ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಹಾಗಾದರೆ ನಿಮ್ಮ ಮನಸ್ಸು ದೇವರ ಕಡೆಗೆ ತಿರುಗಿತೆಂಬುದನ್ನು ತಕ್ಕ ಫಲದಿಂದ ತೋರಿಸಿರಿ. ಈ ವಾಕ್ಯದಲ್ಲಿ ಮನುಷ್ಯನು ತನ್ನ ಕಡೆಗೆ ತಿರುಗಿಕೊಂಡು ತಕ್ಕ ಫಲ ಕೊಡಬೇಕೆಂದು ದೇವರು ಅಪೇಕ್ಷಿಸುತ್ತಾನೆ. ದೇವರು ಮನುಷ್ಯನನ್ನು ಮಣ್ಣಿನಿಂದ ನಿರ್ಮಿಸಿ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ಮನುಷ್ಯನು ದೇವರಿಗೆ ಅವಿಧೇಯನಾಗಿ ಪಾಪ ಮಾಡಿ ದೇವರಿಂದ ದೂರ ಹೋದನು. ಇಂಥ ಮನುಷ್ಯನು ದೇವರನ್ನು ಹುಡುಕಲಿಲ್ಲ. ದೇವರ ಗುಣಲಕ್ಷಣಗಳು ಪ್ರಕೃತಿಯಲ್ಲಿ ಕಂಡುಬರುವಂಥದ್ದಾಗಿದ್ದರೂ ಮನುಷ್ಯನು ಸತ್ಯ ದೇವರನ್ನು ಹುಡುಕಲಿಲ್ಲ, ಕಂಡುಕೊಳ್ಳಲಿಲ್ಲ. ದೇವರೇ ಮನುಷ್ಯನನ್ನು ಹುಡುಕಿಕೊಂಡು ಬಂದು ಯೇಸುಕ್ರಿಸ್ತನಲ್ಲಿ ಪಾಪಕ್ಕೆ ಶಿಕ್ಷೆಯನ್ನು ವಿಧಿಸಿ ಮನುಷ್ಯರಿಗೆ ರಕ್ಷಣೆಯ ಹಾದಿಯನ್ನು ಸಿದ್ಧ ಮಾಡಿದನು. ಮನುಷ್ಯರು ದೇವರ ಕಡೆಗೆ ತಿರುಗಿಕೊಂಡು ಯೇಸುಕ್ರಿಸ್ತನ ಶಿಲುಬೆಯ ಮರಣ, ಸಮಾಧಿ, ಪುನರುತ್ಥಾನ ತನ್ನ ಪಾಪಕ್ಕೆ ಪರಿಹಾರವಾಗಿ ದೇವರ ಸಂಕಲ್ಪ ಎಂದು ನಂಬಿ ರಕ್ಷಣೆ ಹೊಂದಬೇಕು ಮತ್ತು ಪವಿತ್ರಾತ್ಮನನ್ನು ಪಡೆದುಕೊಂಡು ಆತ್ಮನ ಫಲವಾಗಿರುವ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ಉಪಕಾರ, ನಂಬಿಕೆ, ದಯೆ, ಸಾಧುತ್ವ, ಶಮೆದಮೆಗಳಂಥ ಆತ್ಮನ ಫಲ ಕೊಡುವವರಾಗಬೇಕೆಂಬುದು ದೇವರ ಚಿತ್ತ. ನೀವು ಕೂಡ ಸುವಾರ್ತೆಯಲ್ಲಿ ನಂಬಿಕೆ ಇಟ್ಟು ಆತ್ಮನ ಫಲ ಕೊಡುವವರಾಗಬೇಕೆಂಬುದೇ ನಮ್ಮ ಪ್ರಾರ್ಥನೆ.